ನೋಡಿ, ಫಸ್ಟ್ ಫ್ಲೋರ್ಗೆ ಎಂಟ್ರೆನ್ಸ್ ಇದು. 4200 ಸ್ಕ್ವೇರ್ ಫೀಟ್ ಇದೆ ಜಾಗ. 4 ಅಡಿ ವಿಡ್ತ್ ಸ್ಟೆಪ್ಸು, ಫಸ್ಟ್ ಕ್ಲಾಸಾಗಿ ಒಳಗಡೆ ಮೇಲ್ಗಡೆ ಹೋಗ್ಬೋದು. ಈ ಜಾಗನ ಇದನ್ನು ಕ್ಲೋಸ್ ಮಾಡ್ತೀವಿ. ಟೋಟಲ್ RCC building ನೋಡಿ. ಈಗ ಸದ್ಯಕ್ಕೆ ಆಫೀಸ್ ಥರ ಇದೆ, ಒಂದು ಸಪ್ರೇಟ್ ಆಫೀಸು ಸಹ ಇದೆ, ಫಸ್ಟ್ ಕ್ಲಾಸ್ ಆಗಿರೋ. ಟೋಟಲಿ ನೋಡಿ, ಯಾವುದೇ ಆಫೀಸ್ ವರ್ಕಿಗೆ ತುಂಬ ಎಫಿಷಿಯೆಂಟ್ ಆಗಿದೆ ಜಾಗ. ಬ್ಯಾಕ್ ಸೈಡ್ ಹೋಗೋಕ್ಕೆ ಎರಡು ಡೋರ್ ಇದೆ, ಮೇಲ್ಗಡೆ ಸ್ಟೆಪ್ಸು ಸೆಕೆಂಡ್ ಫ್ಲೋರ್ಗೆ ಹೋಗೋಕ್ಕೆ. ಯಾವುದೇ ಥರ ಆಫೀಸು, ಕಾರ್ಪೊರೇಟ್ ಆಫೀಸ್ ಮಾಡೋದಕ್ಕೆ ತುಂಬ ಒಳ್ಳೆಯ ಜಾಗ. ಕಾಂಟ್ಯಾಕ್ಟ್ ಮಾಡಿ.